Hello friends, welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು ಬಿಗಿನರ್ಸ್ ಕೂಡ ತುಂಬ ಈಸಿಯಾಗಿ ಬ್ಲೌಸ್ ಕಟಿಂಗ್ನ ಯಾವ ರೀತಿ ಕಟ್ ಮಾಡಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಫಸ್ಟ್ ಸ್ಟಾರ್ಟಿಂಗಿಂದ ಯಾವ ರೀತಿ ನೀವು ಕಟಿಂಗ್ ಮಾಡ್ತಾ ಇದ್ದೀರಾ ಅಂತಂದರೆ ಯಾವ ರೀತಿ ನೀವು ಕಲ್ತ್ಕೋಬೇಕು ಅನ್ನೋದನ್ನು ಕೂಡ ಹೇಳ್ತಾ ಇದ್ದೀನಿ. ಈ ವಿಡಿಯೋನ ನೀವು ಸ್ಕಿಪ್ ಮಾಡದೆ ನೋಡಿ. ನೀವು ಕೂಡ ಬಿಗಿನರ್ಸ್ ಆಗಿದೆ ತುಂಬಾ ಸುಲಭವಾಗಿ ನೀವು ಬ್ಲೌಸ್ ಕಟಿಂಗ್ ಅನ್ನೋದನ್ನು ಕಲ್ತ್ಕೋಬೋದು. ಫಸ್ಟ್ ಬಂದು ಬ್ಲೌಸ್ ಕಟಿಂಗಲ್ಲಿ ಫಸ್ಟ್ ಸ್ಟೆಪ್ ಬಂದು ಎದೆ ಸುತ್ತಳತೆ ಎಷ್ಟಿದೆ ಅನ್ನೋದನ್ನು ನೋಡ್ಕೋಬೇಕಾಗುತ್ತೆ. ಎದೆ ಸುತ್ತಳತೆನ ನೀವು ಅಳತೆ ಬ್ಲೌಸ್ನ ಹುಕ್ಸ್ಪಟ್ಟಿ ಕಡೆ ನೋಡ್ಕೋಬೇಕು. ಕಾಜಾಪಟ್ಟಿ ಕಡೆ ನೋಡಿದ್ರೆ ನಿಮಗೆ ಎಕ್ಸ್ಟ್ರಾ ಬರುತ್ತೆ. ನೋಡಿ, ಹುಕ್ಸ್ಪಟ್ಟಿ ಕಡೆ ಹುಕ್ಸ್ ಹಾಕಿರ್ತೀವಿ ಅಲ್ವಾ, ಅಲ್ಲಿಂದ ಹಾರ್ಮೋಲ್ದು ಜಾಯಿಂಟ್ ಇರುತ್ತೆ ನೋಡಿ, ಅಲ್ಲಿವರೆಗೂ ಈ ರೀತಿ ಸ್ವಲ್ಪ ಟೈಟಾಗಿ ಎಳೆದಿಟ್ಕೊಂಡು ನೋಡ್ಕೊಳ್ಳಿ. ಇದು 9.5 ಇದೆ. 9.5ನ ನಾಲ್ಕನೇ ಭಾಗ ಅಂತಂದರೆ 38 ಎದೆ ಸುತ್ತಳತೆ ಬ್ಲೌಸ್ ಇದು. ಇವಾಗ ನೋಡಿ, ಲೈನಿಂಗ್ನ ಈ ರೀತಿ ಫೋಲ್ಡ್ ಮಾಡಿ, ನಾನಿದು 80 ಸೆಂಟಿಮೀಟರ್ ಲೈನಿಂಗ್ ತೊಗೊಂಡಿದ್ದೀನಿ ದೊಡ್ಡ ಪನ್ನ, ಹಾಗಾಗಿ ಈ ರೀತಿ ಫೋಲ್ಡ್ ಮಾಡಿ 9.5ಗೆ ನಾವು 3 ಇಂಚನ್ನ ಆ್ಯಡ್ ಮಾಡಿ 12.5ಗೆ ಕಟಿಂಗ್ ಮಾಡ್ಕೋಬೇಕಾಗುತ್ತೆ. ನೀವು ಯಾವುದೇ ಒಂದು ಬ್ಲೌಸ್ ಕಟ್ ಮಾಡಿದ್ರು ಅಷ್ಟೇ 3 ಇಂಚ್ ಎಕ್ಸ್ಟ್ರಾನ ತಗೊಳ್ಳಿ. 3 ಇಂಚನ್ನ ತಗೊಳ್ಳೋದ್ರಿಂದ ನಿಮಗೆ ಎಕ್ಸ್ಟ್ರಾ ಏನಾದರೂ ಬಟ್ಟೆ ಇತ್ತು ಅಂತಂದರೆ ನೀವು ಬಿಗಿನರ್ಸ್ ಆಗಿದ್ದರೆ ಸ್ಟಿಚ್ ಮಾಡೋದಕ್ಕೆ ತುಂಬ ಸುಲಭ ಆಗುತ್ತೆ. ನೀವು ಅಳತೆಗೆ ಕಟ್ ಮಾಡಿಕೊಂಡ್ರೆ ನೀವು ಏನಾದರೂ ಹೆಚ್ಚು ಕಡಿಮೆ ಮಾಡಿದಾಗ ಅದು ಹಾಳಾಗುತ್ತೆ ಬ್ಲೌಸು. ಹಾಗಾಗಿ ನೀವು ಎಕ್ಸ್ಟ್ರಾ ಬಟ್ಟೆನೇ ತಗೋಬೇಕಾಗುತ್ತೆ. ನೋಡಿ, ಇವಾಗ ನಾನು 12.5 ಇಂಚ್ಗೆ ಒಂದು ಮಾರ್ಕ್ನ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಫೋಲ್ಡ್ ಮಾಡಿ 12.5ಗೆ ಮಾರ್ಕ್ ಮಾಡಿಕೊಂಡು ಕಟಿಂಗ್ ಮಾಡ್ಕೋಬೇಕು. ನೀವು ಎಲ್ಲ ಬ್ಲೌಸ್ಗೂ ಅಷ್ಟೇ ಎದೆ ಸುತ್ತಳತೆ ಎಷ್ಟಿರುತ್ತೆ ಅದಕ್ಕಿಂತ 3 ಇಂಚ್ ಎಕ್ಸ್ಟ್ರಾನ ತಗೊಂಡು ನೀವು ಕಟ್ ಮಾಡ್ಕೋಬೇಕಾಗುತ್ತೆ. ಇವಾಗ ನೋಡಿ, ಕಟಿಂಗ್ ಮಾಡ್ಕೊಳ್ಳೋಣ. ಫಸ್ಟು ಕಟಿಂಗ್ ಮಾಡ್ಕೊಂಡಾದಮೇಲೆ ಬನ್ನಿ ಇವಾಗ ಸ್ಟಾರ್ಟ್ ಮಾಡೋಣ ಯಾವ ರೀತಿ ಪರ್ಫೆಕ್ಟಾಗಿ ನೀವು ಬ್ಲೌಸ್ ಕಟಿಂಗ್ ಅನ್ನೋದನ್ನು ಮಾಡಬೇಕು ಅಂತ. ಇವಾಗ ಇದನ್ನು ಕಟಿಂಗ್ ಮಾಡಿ ತೆಗಿತಾ ಇದ್ದೀನಿ. ಇವಾಗ ಫಸ್ಟ್ ಬ್ಯಾಕ್ ಪಾರ್ಟ್ನ ಕಟ್ ಮಾಡ್ಕೊಳ್ಳೋಣ. ಬ್ಯಾಕ್ ಪಾರ್ಟಿಂದ ನೆಕ್ಸ್ಟ್ ನೀವು ಈ ಮೆಥಡ್ನ ಫಾಲೋ ಮಾಡಿ ಯಾವ ರೀತಿ ನೀವು ಬೇಗ ಬೇಗ ಬ್ಲೌಸ್ ಕಟಿಂಗ್ನ ಮಾಡ್ಬೋದು ಅಂತ. 15 ನಿಮಿಷಕ್ಕೆಲ್ಲ ನೀವು ಬಿಗಿನರ್ಸ್ ಆಗಿದ್ರೂ ಕೂಡ 15 ನಿಮಿಷಕ್ಕೆ ಒಂದು ಬ್ಲೌಸ್ನ ಕಟ್ ಮಾಡ್ಬೋದು. ಈಗ ಬ್ಯಾಕ್ ಪಾರ್ಟ್ನ ಕಟ್ ಮಾಡ್ತಾ ಇದ್ದೀವಿ. ಫಸ್ಟು ಹಾಫ್ ಇಂಚ್ಗೆ ಒಂದು ಮಾರ್ಕ್ನ ಮಾಡ್ಕೊಳ್ಳಿ. ಅದಾದಮೇಲೆ ಬೆನ್ನಿನ ಉದ್ದ ಎಷ್ಟಿದೆ ಅನ್ನೋದನ್ನು ಅಳತೆ ಬ್ಲೌಸ್ನ ಇಟ್ಟು ನೋಡ್ಕೋಬೇಕಾಗತ್ತೆ. ನೀವು ನಾನು ಈ ತೋರಿಸ್ತಾ ಇದ್ದೀನಿ ಅಲ್ವಾ, ಈ ರೀತಿ ಕೂಡ ನೋಡ್ಕೋಬೋದು. ಇಲ್ಲಾಂದರೆ ಸ್ಟ್ರೈಟ್ ಇಟ್ಟು ನಾವು ಟೇಪಲ್ಲಿ ಕೂಡ ಅಳತೆ ಮಾಡಿ ಇಟ್ಕೊಂಡು ನೋಡ್ಕೋಬೋದು. ನಿಮಗೆ ಯಾವುದು ಮೆಥಡ್ ಈಸಿ ಅಂತ ಅನಿಸುತ್ತೆ ಆ ರೀತಿ ಟ್ರೈ ಮಾಡಿ. ನೀವು ಸ್ವಲ್ಪ ಬಿಗಿನರ್ಸ್ ಆಗಿದ್ದೀರಾ ಅಂತಂದರೆ ಟೇಪಲ್ಲೇ ಅಳತೆ ತಗೊಳ್ಳಿ, ನಿಮ್ಗೆ ಯಾವುದೇ ರೀತಿ ಪ್ರಾಬ್ಲಮ್ ಆಗೋದಿಲ್ಲ. ನೀವು ಚೆನ್ನಾಗಿ ಸ್ಟಿಚ್ ಮಾಡ್ತೀರಾ ಅನ್ನೋದಾದರೆ ನೀವು ಬ್ಲೌಸ್ನಲ್ಲೇ ಅಳತೆ ತಗೊಂಡು ಕಟ್ ಮಾಡ್ಕೋಬೋದು.
ಇವಾಗ ನೋಡಿದ್ದು 13.75 ಇಂಚಿದೆ, ಹಾಗಾಗಿ 13.75 ಇಂಚ್ಗೆ ಒಂದು ಮಾರ್ಕ್ನ ಮಾಡ್ಕೋತಾ ಇದ್ದೀನಿ. ಹಾಫ್ ಇಂಚ್ ಎಕ್ಸ್ಟ್ರಾನ ಮಾರ್ಕ್ ಮಾಡ್ತಾ ಇದ್ದೀನಿ. ಇವಾಗ ನಾವು ಇದರಲ್ಲೇ ಡೀಪ್ನ ಕಟ್ ಮಾಡ್ಕೋಬೋದು. ಆದರೆ ಆ ರೀತಿ ಕಟ್ ಮಾಡಿಕೊಂಡ್ರೆ ನೀವು ಆರ್ಮಲ್ ಸಪ್ರೇಟ್ ಸಪ್ರೇಟ್ ಕಟ್ ಮಾಡ್ತಾ ಕೂತ್ಕೋಬೇಕಾಗುತ್ತೆ. ಮತ್ತು ಎರಡು ಸೈಡ್ ಕೂಡ ಸಪ್ರೇಟ್ ಸಪ್ರೇಟ್ ಮಾರ್ಕ್ ಮಾಡಬೇಕು. ಆ ರೀತಿ ಮಾರ್ಕ್ ಮಾಡಿಕೊಂಡ್ರೆ ನಿಮಗೆ ಟೈಮ್ ಕೂಡ ತುಂಬಾ ಟೈಮ್ ಹಿಡಿಯುತ್ತೆ. ಒಂದು ಬ್ಲೌಸ್ ಕಟ್ ಮಾಡೋದಕ್ಕೆ ಅರ್ಧ ಗಂಟೆ ಆದರೂ ಆಗುತ್ತೆ. ಅದಕ್ಕೋಸ್ಕರ ನಾನು ಈ ಮೆಥಡನ್ನ ತೋರಿಸ್ತಾ ಇದ್ದೀನಿ. ಮಧ್ಯೆ ಈ ರೀತಿ ಫೋಲ್ಡ್ ಮಾಡ್ಕೊಳ್ಳಿ. ಇವಾಗ 38 ಎದೆ ಸುತ್ತಳತೆಗೆಲ್ಲ ನೀವು 2.25 2.5ವರೆಗೂ ನೆಕ್ ವಿಡ್ತ್ ಅನ್ನೋದನ್ನು ತಗೋಬೋದು. ನಾನು ಇದರಲ್ಲಿ 2.5ನೇ ತಗೊಂಡಿದ್ದೀನಿ. ಭುಜ ಬಂದು 3 ಇಂಚನ್ನ ತಗೊಂಡಿದ್ದೀನಿ. ನೀವು 3 ಇಂಚನ್ನ ತಗೋಬೇಕು ಅಂತೇನಿಲ್ಲ, 3.5ವರೆಗೂ ತಗೋಬೋದು. ಯಾಕಂದರೆ ನಾನು 3 ಇಂಚ್ ತಗೊಂಡಿರೋದು, ಅವರು ಭುಜ ಸ್ವಲ್ಪ ಚಿಕ್ಕದಾಗಿರಲಿ ಅಂತ ಹೇಳಿದ್ದಾರೆ, ಹಾಗಾಗಿ 3 ಇಂಚನ್ನ ತಗೊಂಡಿದ್ದೀನಿ. ನೀವು ಸ್ವಲ್ಪ ಏಜ್ ಆದವ್ರಿಗೆ ಕಟ್ ಮಾಡ್ತಾ ಇದ್ದೀರಾ ಅಂತಂದರೆ 3.5 ತಗೊಳ್ಳಿ. ಆರ್ಮೋಲ್ 6.5 ಇಂಚ್ಗೆ ತಗೊಂಡಿದ್ದೀನಿ. 6.5 ಇಂಚಲ್ಲಿ ತಗೊಂಡು ಫಸ್ಟು ನೋಡ್ಕೋಬೇಕು. ಸಾರಿ, 6.5 ಅಲ್ಲ, 6 ಇಂಚ್ಗೆ ತಗೊಂಡಿದ್ದೀನಿ. ಫಸ್ಟು ನೋಡ್ಕೊಳ್ಳಿ, ಅದೇ ಸುತ್ತಳತೆನ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಆರ್ಮೋಲ್ ರೌಂಡನ್ನ ಈ ರೀತಿ ನೋಡ್ಕೊಳ್ಳಿ. ನೋಡಿಕೊಂಡು ನಿಮಗೆ ಕರೆಕ್ಟಾಗಿ ಬಂತು ಅಂದರೆ ಮಾತ್ರ ನೀವು ಮಾರ್ಕ್ ಮಾಡ್ಕೋಬೇಕು. ಅಳತೆ ಬ್ಲೌಸಲ್ಲಿ ಆರ್ಮೋಲ್ ರೌಂಡನ್ನ ಮಾರ್ಕ್ ಮಾಡ್ಕೋಬೇಕು. ಇದು ಸಪ್ರೇಟ್ ವೀಡಿಯೋಗಳನ್ನ ಮಾಡಿದ್ದೀನಿ ನೋಡಿ ನಾನು, ಆರ್ಮೋಲ್ ರೌಂಡ್ ಯಾವ ರೀತಿ ಹಾಕೋದು ಅಂತ. ನಿಮಗೆ ಡೌಟ್ಸ್ ಇದ್ದರೆ ನನಗೆ ಕಮೆಂಟ್ ಮಾಡಿ ತಿಳಿಸ್ಬೋದು. ಇವಾಗ ನೋಡಿ, ಅಳತೆ ಬ್ಲೌಸಲ್ಲೂ ಕೂಡ ಅಷ್ಟೇ ಬಂತ ಅನ್ನೋದನ್ನು ಫಸ್ಟು ನಾವು ಚೆಕ್ ಮಾಡ್ಕೋಬೇಕಾಗುತ್ತೆ. ಈ ಭುಜದಿಂದ ಆರ್ಮೋಲ್ ಜಾಯಿಂಟ್ವರೆಗೂ ಈ ರೀತಿ ಟೇಪ್ನ ಇಟ್ಕೊಂಡು ಚೆಕ್ ಮಾಡ್ಕೋಬೇಕು. ನೋಡಿ, ಸ್ವಲ್ಪ ಜಾಸ್ತಿ ಬರ್ತಾಯಿದೆ, ಹಾಗಾಗಿ ಸ್ವಲ್ಪ ಮೇಲಕ್ಕೆ ನಾವು ಮಾರ್ಕ್ ಮಾಡ್ಕೋಬೇಕು. ನಿಮಗೆ ಕಡಿಮೆ ಬಂತು ಅಂತಂದರೆ ನೀವು ಮಾರ್ಕ್ ಮಾಡಿರೋದ್ರಿಂದ ಕೆಳಗಡೆಗೆ ಮಾರ್ಕ್ ಮಾಡ್ಕೋಬೋದು. ಇವಾಗ ನೋಡಿ, ಒಂದು ಹಾಫ್ ಇಂಚ್ ಹೆಚ್ಚು ಕಡಿಮೆ ಬರ್ತಾಯಿದೆ, ಹಾಗಾಗಿ ಸ್ವಲ್ಪ ಮೇಲ್ಗಡೆಗೆ ನಾನು ಮಾರ್ಕ್ ಮಾಡ್ಕೋತಿದ್ದೀನಿ. ಸೇಮ್ ಅಷ್ಟೇ, ಸ್ವಲ್ಪ ಮೇಲ್ಗಡೆಗೆ ಮಾರ್ಕ್ ಮಾಡ್ಕೊಳ್ಳೋದಷ್ಟೇ. ಇವಾಗ ಫ್ರಂಟ್ ಡೀಪ್ ಕೂಡ ಅಷ್ಟೇ, ನೀವು ಉಕ್ಸ್ಪಟ್ಟಿ ಕಡೆಯೇ ತಗೋಬೇಕು ಫ್ರಂಟ್ ಡೀಪನ್ನು. ನೀವು ಯಾವುದೇ ಒಂದು ಅಳತೆ ತಗೊಂಡ್ರು ಫಸ್ಟು ನೀವು ಸ್ಟಾರ್ಟಿಂಗ್ ಉಕ್ಸ್ಪಟ್ಟಿ ಕಡೆಯಿಂದನೇ ತಗೋಬೇಕಾಗುತ್ತೆ. ಈ ರೀತಿ ಸ್ಟ್ರೈಟಾಗಿ ಇಟ್ಕೊಂಡು ಬ್ಲೌಸ್ನ ಹಾಫ್ ಇಂಚ್ ಎಕ್ಸ್ಟ್ರಾನೇ ಬಿಟ್ಟು ಅಳತೆ ತಗೊಳ್ಳಿ. ನೀವು ತಗೊಳ್ಳುವಾಗಲೇ ಹಾಫ್ ಇಂಚ್ ಎಕ್ಸ್ಟ್ರಾ ಬಿಟ್ಟು ಅಳತೆ ತಗೊಂಡ್ರೆ ನಿಮಗೆ ಮಾರ್ಕ್ ಮಾಡ್ಕೊಳ್ಳುವಾಗ ತುಂಬಾ ಈಸಿ ಆಗುತ್ತೆ. ಫ್ರಂಟ್ ಡೀಪ್ ಕೂಡ ಮಾರ್ಕ್ ಮಾಡ್ಕೊಳ್ಳಿ. ಹಾಗೆಯೇ ನೆಕ್ ವಿಡ್ತು 2.5ಗೆ ಇಟ್ಟಿದ್ವಿ ಅಲ್ವಾ, ಇದನ್ನು ನಾವು ಹಾಫ್ ಇಂಚ್ ಎಕ್ಸ್ಟ್ರಾನ ಇಟ್ಕೋಬೇಕಾಗುತ್ತೆ. ಸ್ವಲ್ಪ ಬ್ರಾಡ್ ಬರಬೇಕಲ್ಲ ಫ್ರಂಟಲ್ಲಿ, ಹಾಗಾಗಿ ಇಲ್ಲ ಅಂದರೆ ಅದು ಸ್ವಲ್ಪ ಏಜ್ ಆದವ್ರ ಬ್ಲೌಸ್ ಥರ ಕಾಣಿಸುತ್ತೆ. ಹಾಗಾಗಿ ನೀವು ಈ ರೀತಿ ಮಾರ್ಕ್ ಮಾಡ್ಕೊಳ್ಳಿ. 3 ಇಂಚ್ಗೆ ಮಾರ್ಕ್ ಮಾಡಿಕೊಂಡು ಸ್ಟ್ರೈಟ್ ಲೈನ್ ಹಾಕ್ಕೊಳ್ಳಿ. ನೀವು ರೌಂಡ್ ಶೇಪ್ ಮಾಡುವಾಗ ನೋಡಿ ತೋರಿಸ್ತೀನಿ ಯಾವ ರೀತಿ ರೌಂಡ್ ಶೇಪ್ ಅನ್ನೋದನ್ನು ಮಾಡಬೇಕು ಅಂತ. ನೀವು ಎಲ್ಲಿ ಮಾರ್ಕ್ ಮಾಡ್ಕೊಂಡಿರ್ತೀರಲ್ವ ಅದರಿಂದ ಸ್ವಲ್ಪ ಕಾಲಿಂಚ್ ಕೆಳಗಡೆಗೆ ಈ ರೀತಿ ಬರಬೇಕು. ಈ ರೀತಿ ಮಾಡಿದ್ರೆ ನಿಮಗೆ ಆರ್ಮೋಲ್ ರಿಂಕಲ್ಸ್ ಕೂಡ ಆಗೋದಿಲ್ಲ, ಹಾಗೆಯೇ ಶೋಲ್ಡರ್ ಡ್ರಾಪು ಆಗೋದಿಲ್ಲ, ಭುಜ ಜಾರೋ ಸಮಸ್ಯೆ ಬರೋದು ಇಲ್ಲ.
ಒಂದ್ಸಲ ಟ್ರೈ ಮಾಡಿ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನೀವು ಈ ರೀತಿ ಟ್ರೈ ಮಾಡಿದ್ರೂ ಕೂಡ ನಿಮಗೆ ಶೋಲ್ಡರ್ ಡ್ರಾಪ್ ಆಗ್ತಿದೆ ಅನ್ನೋದಾದರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಇವಾಗ ಭುಜದಿಂದ ಪಟ್ಟಿ ಪೀಸ್ವರೆಗೂ ಒಂದು ಮಾರ್ಕ್ನ ಮಾಡ್ಕೋಬೇಕು. ನೋಡಿ, ಈ ರೀತಿ ಮಾರ್ಕ್ ಮಾಡ್ಕೊಳ್ಳಿ. ಅದರಲ್ಲೂ ಕೂಡ ಅಷ್ಟೇ ಅರ್ಧ ಇಂಚ್ ಎಕ್ಸ್ಟ್ರಾನ ಮಾರ್ಕ್ ಮಾಡ್ಕೊಳ್ಳಿ. ಹಾಗೆಯೇ ಉಕ್ಸ್ ಪಟ್ಟಿ ಕಡೆನೂ ಅಷ್ಟೇ, ಉಕ್ಸ್ ಪಟ್ಟಿಯಿಂದ ಪಟ್ಟಿ ಪೀಸ್ವರೆಗೆ ಎಷ್ಟಿರುತ್ತೆ ಅಷ್ಟಕ್ಕೇ ಈ ರೀತಿ ಮಾರ್ಕ್ ಮಾಡಿಕೊಂಡು ನೀಟಾಗಿ ಶೇಪ್ ಅನ್ನೋದನ್ನು ಕೊಡಬೇಕಾಗುತ್ತೆ. ಇವಾಗ ಆರ್ಮಲ್ ಸೈಡ್ ಕೂಡ ಅಷ್ಟೇ ಎರಡು ಬಟ್ಟೆನ ಇಟ್ಕೊಂಡು ಈ ರೀತಿ ನೀವು ಕಟ್ ಮಾಡ್ಕೊಳ್ಳಿ. ಎರಡು ಸೈಡ್ ಎರಡನ್ನೂ ಸೇರಿ ಒಂದು ಸಲ ಈ ರೀತಿ ಕಟ್ ಮಾಡ್ಕೊಳ್ಳಿ. ಉಕ್ಸ್ ಪಟ್ಟಿ ಮತ್ತು ಕಾಜಾ ಪಟ್ಟಿನೂ ಕೂಡ ಬಟ್ಟೆನೂ ಕೂಡ ಅದರಲ್ಲೇ ನಾವು ಕಟ್ ಮಾಡ್ಕೋಬೋದು. ಇವಾಗ ಭುಜನೂ ಕೂಡ ಕಟ್ ಮಾಡ್ಕೋತಾ ಇದ್ದೀನಿ. ಹಾಗೆಯೇ ಸ್ವಲ್ಪ ಒಂದು ನಾಚ್ ಹಾಕ್ಕೊಳ್ಳಿ. ಫ್ರಂಟು ಮತ್ತು ಬ್ಯಾಕು ಸಪ್ರೇಟ್ ಸಪ್ರೇಟ್ ಕಟ್ ಮಾಡಬೇಕಲ್ವ, ಹಾಗಾಗಿ ಫ್ರಂಟಲ್ಲಿ ಫಸ್ಟು ಫ್ರಂಟ್ ಮಾತ್ರ ಇಟ್ಕೊಂಡು ನಾವು ಎಲ್ಲಿ ರೌಂಡ್ ಶೇಪ್ ಅನ್ನೋದನ್ನು ಮಾರ್ಕ್ ಮಾಡ್ಕೊಂಡಿರ್ತೀವಿ ಅಲ್ವ, ಅಲ್ಲಿಗೆ ಕರೆಕ್ಟಾಗಿ ಕಟ್ ಮಾಡ್ಕೊಳ್ಳಿ. ಹಾಗೆಯೇ ಸ್ವಲ್ಪ ಹೆಚ್ಚು ಕಡಿಮೆ ಆಯಿತು ಅಲ್ಲಿ, ಹಾಗಾಗಿ ಈ ರೀತಿ ಕಟ್ ಮಾಡ್ಕೋತಾ ಇದ್ದೀನಿ. ಈ ಕಡೆ ಸೈಡ್ ಕೂಡ ಅಷ್ಟೇ, ನಾವು ಫ್ರಂಟಲ್ಲಿ ಶೇಪ್ ತೆಗ್ದಿದ್ವಿ ಅಲ್ವಾ ಆರ್ಮಲ್ದು, ಹಾಗಾಗಿ ಅದನ್ನು ಕೂಡ ಕಟ್ ಮಾಡ್ಕೋಬೇಕು. ಉಕ್ಸ್ಪಟ್ಟಿ ಮತ್ತು ಕಾಜಾಪಟ್ಟಿ ಕಟ್ ಮಾಡ್ಕೊಂಡಾದಮೇಲೆ ನೋಡಿ ತೋರಿಸ್ತೀನಿ. ಎರಡು ಎಳೆನ ಮಾತ್ರ ಇಟ್ಕೊಂಡು ಕಟ್ ಮಾಡ್ಕೊಳ್ಳಿ. ನಾನು ಎಲ್ಲ ಅಳತೆ ಎಲ್ಲ ಬ್ಲೌಸ್ಗಳನ್ನೂ ಕೂಡ ಇದೇ ಮೆಥಡ್ನಲ್ಲಿ ಕಟ್ ಮಾಡ್ಬೋದು. ನೀವು ಈ ರೀತಿ ಕಟ್ ಮಾಡಿದ್ರೆ ದಿನಕ್ಕೆ 20ರಿಂದ 30 ಬ್ಲೌಸ್ ನೀವು ಆರಾಮ್ಸೆ ಕಟ್ ಮಾಡ್ಕೋಬೋದು. ಈಗ ಬ್ಯಾಕ್ ಪಾರ್ಟಲ್ಲೂ ಅಷ್ಟೇ, ಬ್ಯಾಕ್ದು ಡೀಪ್ ಎಷ್ಟಿದೆ ಅಷ್ಟಕ್ಕೇ ಮಾರ್ಕ್ ಮಾಡ್ಕೊಳ್ಳಿ. ಈ ರೀತಿ ನೋಡಿ, ಇದು ಸ್ವಲ್ಪ ಡೀಪ್ ನೆಕ್ ಬ್ಲೌಸ್ ಆಗಿರೋದ್ರಿಂದ ನಾನು ಅಳತೆ ಬ್ಲೌಸಲ್ಲಿ ಡೀಪ್ನ ಮೇಲ್ಗಡೆಯಿಂದ ತಗೋತಾ ಇಲ್ಲ. ನೋಡಿ, ಈ ರೀತಿ ಮಡಚಿ ಫೋಲ್ಡ್ ಮಾಡಿ ಬೆನ್ನಿನ ಭಾಗದ ಹತ್ರ ತಗೊಳ್ಳಿ. ಮಡಚಿ ಫೋಲ್ಡ್ ಮಾಡಿಕೊಂಡು ಒಂದು ಮಾರ್ಕ್ ಮಾಡ್ಕೊಳ್ಳಿ. ಮಾರ್ಕ್ ಮಾಡ್ಕೊಂಡಾದಮೇಲೆ ಕಾಲು ಇಂಚ್ ಮೇಲ್ಭಾಗಕ್ಕೆ ಒಂದು ಮಾರ್ಕ್ನ ಮಾಡ್ಕೊಳ್ಳಿ. ಆವಾಗ ನಿಮಗೆ ಡೀಪ್ ಅನ್ನೋದು ಪರ್ಫೆಕ್ಟಾಗಿ ಸಿಕ್ಬಿಡುತ್ತೆ. ಇದನ್ನು ಅಷ್ಟೇ ಸ್ವಲ್ಪ ಬ್ರಾಡ್ ಬೇಕಾಗಿರೋದ್ರಿಂದ 3 ಇಂಚ್ಗೆ ನೀವು ತಗೋಬೇಕಾಗುತ್ತೆ. 3 ಇಂಚ್ಗೆ ಮಾರ್ಕ್ ಮಾಡಿಕೊಂಡು ನಿಮಗೆ ಯಾವ ರೀತಿ ಶೇಪ್ ಬೇಕೋ ಆ ರೀತಿ ಶೇಪಲ್ಲಿ ತಗೋಬೋದು. ನಾನು ಇದು ರೌಂಡ್ ಶೇಪಲ್ಲೇ ಹೇಳಿದ್ದಾರೆ, ಇದು ಡಿಸೈನ್ ಹಾಕ್ತೀನಿ ಅಲ್ವಾ, ಆಗ ಅದಕ್ಕೋಸ್ಕರ ರೌಂಡ್ ಶೇಪ್ನೇ ಮಾಡ್ತಾಯಿದ್ದೀನಿ. ಇದರ ಡಿಸೈನ್ ಯಾವ ರೀತಿ ಮಾಡಿದ್ದೀನಿ ಅಂತ ಅದನ್ನು ಕೂಡ ವೀಡಿಯೋನ ಅಪ್ಲೋಡ್ ಮಾಡ್ತೀನಿ, ನೀವು ನೋಡ್ಬೋದು ಯಾವ ರೀತಿ ಡಿಸೈನ್ ಬಂದಿದೆ ಇದು ಅಂತ. ಟ್ರೆಂಡಿಂಗಲ್ಲಿರುವಂಥ ಡಿಸೈನ್ ಇದು. ಇವಾಗ ನೋಡಿ, ಬಾಕ್ಸ್ ಪಟ್ಟಿ ಕೂಡ ಅಲ್ಲಿ ಆಲ್ರೆಡಿ ನಾವು ಪಟ್ಟಿ ಪೀಸ್ನ ಕಟ್ ಮಾಡ್ಕೊಂಡಿದ್ವಿ ಅಲ್ವಾ, ಅದರಲ್ಲೇ ಇದೆ. ಹಾಗಾಗಿ ಪಟ್ಟಿ ಪೀಸ್ ಕೂಡ ರೆಡಿ ಆಯಿತು. ನೀವು ಎಕ್ಸ್ಟ್ರಾ ಬಟ್ಟೆನ ಇನ್ನೊಂದು ಸಲ ಕಟ್ ಮಾಡುವಂಥ ಅವಶ್ಯಕತೆ ಇರೋದಿಲ್ಲ. ಅದಕ್ಕೋಸ್ಕರ ನೀವು ಫಸ್ಟೇ ಕಟಿಂಗ್ ಮಾಡುವಾಗ ಈ ಮೆಥಡ್ನಲ್ಲಿ ನೀವು ಕಟ್ ಮಾಡ್ಕೊಳ್ಳಿ. ಇವಾಗ ಸ್ಲೀವ್ಸ್ನ ಕಟ್ ಮಾಡಬೇಕು. ಸ್ಲೀವ್ಸ್ನ ಕಟ್ ಮಾಡೋದಕ್ಕೋಸ್ಕರ ಅದರಲ್ಲೇ ಬಟ್ಟೆ ಸೈಡಲ್ಲಿ ಮಿಕ್ಕಿರುತ್ತೆ ಅಲ್ವ, ಅದನ್ನು ಈ ರೀತಿ ಫೋಲ್ಡ್ ಮಾಡ್ಕೊಳ್ಳಿ. ಫೋಲ್ಡ್ ಮಾಡಿಕೊಂಡು ಯಾವ ಕಡೆ ಜಾಸ್ತಿ ನಮಗೆ ಬಟ್ಟೆ ಸಿಗುತ್ತೆ ಅಂತ ಕಾಣಿಸುತ್ತೆ ಆ ಕಡೆಯೇ ನೀವು ಫೋಲ್ಡ್ ಮಾಡ್ಕೊಳ್ಳಿ. 4 ಫೋಲ್ಡ್ನ ಮಾಡಿ ಸ್ಟ್ರೈಟ್ ಕಟ್ ಮಾಡ್ಕೋಬೇಕು ಫಸ್ಟು.
ಈ ರೀತಿ ಸ್ಟ್ರೈಟ್ನ ಕಟ್ ಮಾಡಿಕೊಂಡು ಅಳತೆ ಬ್ಲೌಸ್ನ ಮೇಲ್ಗಡೆ ಇಟ್ಟು ಕಟ್ ಮಾಡಿ. ನಾನು ಸುಮಾರು ಸ್ಲೀವ್ಸ್ ಕಟಿಂಗ್ನ ತೋರಿಸಿದ್ದೀನಿ. ಸಪ್ರೇಟ್ ಸಪ್ರೇಟು ಸ್ಲೀವ್ಸ್ ಸರಿ ಇಲ್ಲ ಅಂತಂದರೆ ಯಾವ ರೀತಿ ಕಟ್ ಮಾಡ್ಕೋಬೇಕು, ಹಾಗೆಯೇ ಅಳತೆ ಬ್ಲೌಸಲ್ಲಿ ನಿಮಗೆ ಸ್ಲೀವ್ಸ್ ಅನ್ನೋದು ಕರೆಕ್ಟಾಗಿ ಇಲ್ಲ ಅಂದರೆ ಯಾವ ರೀತಿ ಕಟ್ ಮಾಡಬೇಕು ಅಂತ ಸಪ್ರೇಟ್ ವೀಡಿಯೋಸ್ನ ಮಾಡಿದ್ದೀನಿ. ನೀವು ಅದನ್ನು ಕೂಡ ವಾಚ್ ಮಾಡ್ಬೋದು. ಇದರಲ್ಲಿ ನಾನು ಸ್ಲೀವ್ಸ್ನ ಅದ್ರ ಮೇಲ್ಗಡೆನೇ ಇಟ್ಟು ಕರೆಕ್ಟಾಗಿ ಕಟಿಂಗ್ ಮಾಡ್ತಾಯಿದ್ದೀನಿ. ನೋಡಿ, ಈ ರೀತಿ ಇಟ್ಕೊಳ್ಳಿ. ಇಟ್ಕೊಂಡು ನಿಮಗೆ ಭುಜ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಮಾರ್ಕ್ ಮಾಡ್ಕೊಂಡು, ಹಾಗೆಯೇ ಆರ್ಮಲ್ ಸೈಡ್ ಕೂಡ ಈ ರೀತಿ ಒಂದು ಮಾರ್ಕ್ನ ಮಾಡ್ಕೊಳ್ಳಿ. ನೀವು ಈ ಮೆಥಡ್ನ ಫಾಲೋ ಮಾಡಿದ್ರೆ ನಿಮ್ಮದು ಸೇಮ್ ಅಳತೆ ಬ್ಲೌಸಲ್ಲಿ ಯಾವ ರೀತಿ ಇರುತ್ತೆ ಅದೇ ರೀತಿ ನಿಮಗೆ ಸ್ಲೀವ್ಸ್ ಕಟಿಂಗ್ ಅನ್ನೋದು ಬರುತ್ತೆ. ಅದಕ್ಕೋಸ್ಕರ ಇವಾಗ ಎರಡು ಮಾರ್ಕ್ ಮಾಡ್ಕೊಂಡಿದ್ರಿ ಅಲ್ವಾ, ಎರಡಕ್ಕೂ ಕೂಡ ಅಷ್ಟೇ ಫಸ್ಟು ಸ್ಟ್ರೈಟ್ ಲೈನ್ ಹಾಕೊಳ್ಳಿ. ಎರಡು ಸೈಡ್ ಕೂಡ ಸ್ಟ್ರೈಟ್ ಲೈನ್ ಹಾಕೊಂಡಾದ್ಮೇಲೆ ನೀವು 1.5 ಇಂಚ್ವರೆಗೂ ಯಾವುದೇ ರೀತಿ ಶೇಪ್ ತೆಗಿಬೇಡಿ, ಸ್ಟ್ರೈಟೇ ಇರಲಿ. ಸ್ಟ್ರೈಟ್ ಇಟ್ಕೊಂಡು ಈ ರೀತಿ ಸ್ಲೀವ್ಸ್ ಶೇಪ್ ಅನ್ನೋದನ್ನು ಕೊಡಿ. ನೋಡೋದ್ರಲ್ಲ ಎಷ್ಟು ಸುಲಭವಾಗಿ ಸ್ಲೀವ್ಸ್ನ ಶೇಪ್ನ ತೆಗಿಬೋದು ಅಂತ. ಇದಕ್ಕೆ ಅರ್ಧ ಇಂಚು ಜಾಯಿಂಟ್ಗೋಸ್ಕರ ಬೇಕಲ್ವ, ಹಾಗಾಗಿ ಅರ್ಧ ಇಂಚನ್ನ ಬಿಟ್ಟು ಕಟ್ ಮಾಡ್ಕೋತಾ ಇದ್ದೀನಿ. ವಿಡಿಯೋ ನಿಮಗೆ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡಿ, ಹಾಗೆಯೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಿಮ್ಗೆ ಏನೇ ಡೌಟ್ಸ್ ಇದ್ದರೂ ಕೂಡ ನನಗೆ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋಗೆ ಲೈಕ್ ಮಾಡೋದನ್ನು ಮರಿಬೇಡಿ. ನೋಡಿ, ಇವಾಗ ಫ್ರಂಟ್ ಶೇಪ್ ಕೂಡ ಅಷ್ಟೇ, ಫ್ರಂಟ್ ಶೇಪು ಅದರಲ್ಲೇ ನಾವು ತಗೋಬೋದು. ನೀವು ಯಾವುದೇ ರೀತಿ ಬ್ಲೌಸ್ ಕಟ್ ಮಾಡಿದ್ರು ಫ್ರಂಟ್ ಶೇಪ್ನ ನೀವು ಸ್ಲೀವ್ಸ್ನ ಅಟ್ಯಾಚ್ ಮಾಡುವಾಗ ನೀವು ತಗೋಬೇಕಾಗುತ್ತೆ. ಯಾಕಂದರೆ ಫಸ್ಟೇ ಫ್ರಂಟ್ ಶೇಪ್ ತೆಗೆದ್ರೆ ನಿಮಗೆ ಕನ್ಫ್ಯೂಸ್ ಆಗುತ್ತೆ. ಅದಕ್ಕೆ thank you for watching.